ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇವತ್ತಿನ ಬೆಳವಣಿಗೆ ಅಥವಾ ಇವತ್ತಿನವರೆಗೆ ಏನೇನಾಗಿದೆ ಸಂಪೂರ್ಣವಾದಂಥ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಹಾಗೆ ನಾನು ಮತ್ತೊಮ್ಮೆ ಸ್ಪಷ್ಟನೆಯನ್ನ ಕೊಡ್ತೀನಿ, ನಮ್ಮ ಆಗ್ರಹ ಇಷ್ಟೇ, ಸತ್ಯ ಏನಿದೆ ಅದು ಹೊರಗಡೆ ಬರಲಿ. SIT ತಂಡ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆಯನ್ನ ಮಾಡಲಿ. ಒಳಗೆ ಅಡಗಿರುವಂತ ಹುದುಗಿರುವಂತ ಸತ್ಯ ಹೊರಗಡೆ ಬರಬೇಕು. ಈಗ ನಡೀತಿದೆಯಲ್ಲ ಒಂದಷ್ಟು ಚರ್ಚೆ, ಆರೋಪ ಪ್ರತ್ಯಾರೋಪ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಬೇಕು. ಯಾರಾದ್ರೂ ಅಲ್ಲಿ ದೌರ್ಜನ್ಯವನ್ನ ಎಸಗಿದ್ದು ಹೌದಾದ್ರೆ, ಅನ್ಯಾಯವನ್ನ ಮಾಡಿದ್ದು ಹೌದಾದ್ರೆ ಅವರಿಗೆ ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗಬೇಕಾಗತ್ತೆ ಅಥವಾ ಕಾನೂನು ಪ್ರಕ್ರಿಯೆಗೆ ಅವರು ಒಳಪಡಬೇಕಾಗತ್ತೆ. ಈಗ ಸುದ್ದಿಯ ವಿಚಾರಕ್ಕೆ ಬರ್ತೀನಿ. ಆರಂಭದಲ್ಲಿ ವಿಡಿಯೋದ ಹೈಲೈಟ್ಸ್ ಅನ್ನ ಗಮನಿಸೋದಾದ್ರೆ, ನಾವು ಸುಪ್ರೀಂ ಕೋರ್ಟ್ ಹೋಗಿದ್ವಿ ನಮ್ಮ ಚಾನಲ್ ಕಡೆಯಿಂದ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿದೆ. ಮತ್ತೊಂದು ಕಡೆಯಿಂದ SIT ತಂಡ ರಚನೆ ಆಗಿದೆ. ಆ ತಂಡ ಏನ್ ಮಾಡ್ತಿದೆ ಅದನ್ನ ಗಮನಿಸೋಣ. ಅದೇ ರೀತಿಯಾಗಿ ಹಿಂದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 400ಕ್ಕೂ ಅಧಿಕ ಅಸಹಜ ಸಾವುಗಳಾಗಿದ್ವು. ಅದನ್ನ ಕೆದಕುವಂತ ಕೆಲಸವನ್ನ ಇದೀಗ SIT ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಯನ್ನ ಗಮನಿಸೋಣ. ಬಂಧುಗಳ, ಮೊದಲಿಗೆ ಸುಪ್ರೀಂ ಕೋರ್ಟ್ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪವನ್ನ ಮಾಡ್ತೀನಿ. ಏನಾಗ್ತಿತ್ತು ಅಂದ್ರೆ, ಹಿಂದೆ soujanya ಪ್ರಕರಣದಿಂದ ಹಿಡಿದು ಈಗ Dharmasthala ದ ಒಂದಷ್ಟು ವಿಚಾರ, ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುದ್ದಿಯನ್ನ ಬಿತ್ತರಿಸಿದ್ರೂ ಕೂಡ, ಅಂದ್ರೆ ಉದಾಹರಣೆಗೆ soujanya case ವಿಚಾರದಲ್ಲಿ FIR ಕಾಪಿಯಲ್ಲಿ ಏನಿದೆ, ಆರೋಪಿ 164 ಸ್ಟೇಟ್ಮೆಂಟ್ ಕೊಟ್ಟರು, ಸದ್ಯ SIT ರಚನೆ ಆಗಿದೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳಾಗ್ತಿದೆ ಎನ್ನುವಂತ ಸುದ್ದಿಯನ್ನ ಮಾಡೋದಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಕಾರಣ, ಕೋರ್ಟ್ ಮೊರೆ ಹೋಗಿ ಆ ವಿಡಿಯೋಗಳನ್ನ ಬ್ಲಾಕ್ ಮಾಡಿಸಲಾಗ್ತಾ ಇದೆ, ಡಿಲೀಟ್ ಮಾಡಿಸಲಾಗ್ತಾ ಇದೆ. ನಾವು ಮತ್ತೆ ಮತ್ತೆ ಕೇಳ್ತಾ ಇರೋದು ಅದನ್ನೇ, ಯಾಕೆ ಮಾಧ್ಯಮದವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಲಾಗ್ತಾ ಇದೆ? ಅಂದ್ರೆ ಕಾನೂನು ಚೌಕಟ್ಟನ್ನ ಮೀರಿದ್ರೆ ಅಥವಾ ಯಾರ ಮೇಲಾದ್ರೂ ಗುರುತರವಾದಂತಹ ಆರೋಪವನ್ನ ಸುಖ ಸುಮ್ಮನೆ ಮಾಡಿದ್ರೆ ಅಥವಾ ಬೆರಳು ಮಾಡಿ ತೋರಿಸಿದ್ರೆ ಅದ್ರ ಬಗ್ಗೆ ನಂದು ಯಾವುದು ಕೂಡ ಆಕ್ಷೇಪ ಇಲ್ಲ. ಸಾಕ್ಷ್ಯಾಧಾರ ಇಲ್ಲದೆ ಇನ್ನೊಬ್ಬರ ಮಾನಹಾನಿಯನ್ನ ಮಾಡುವಂತ ಹಕ್ಕು ನಮಗಿಲ್ಲ. ಆದ್ರೆ ಕಾನೂನು ರೀತಿಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದನ್ನ ತಿಳಿಸುವಂತಹ ಹಕ್ಕು ನಮ್ಮೆಲ್ಲರಿಗೂ ಕೂಡ ಇದೆ. ಉದಾಹರಣೆಗೆ soujanya case ಅಂತ ತಗೊಂಡ್ರೆ, soujanya ಕೇಸ್ನಲ್ಲಿ ಸಂತೋಷ್ ರಾವ್ ನಿರ್ದೋಷಿ ಅಂತ ತೀರ್ಪು ಬಂದ ಸಂದರ್ಭದಲ್ಲಿ ನಮ್ಮ ಚಾನಲ್ ಕಡೆಯಿಂದ ಪ್ರಶ್ನೆ ಮಾಡಿದ್ದು, ಸಂತೋಷ್ ರಾವ್ ನಿರ್ದೋಷಿ ಅಂತಾದ್ರೆ ಸಂತೋಷ್ ರಾವ್ ಬದುಕು ಹಾಳಾದಂಗ ಆಯ್ತು, ಜೊತೆಗೆ ಸೌಜನ್ಯಳನ್ನ ಅಷ್ಟು ಭೀಕರವಾಗಿ ಸಾಯಿಸಿದ್ಯಾರು ಎನ್ನುವಂತ ಪ್ರಶ್ನೆಯನ್ನ ಮುಂದಿಡಲಾಗಿತ್ತು. ಈಗ Dharmasthala ದ ಕೇಸ್ ವಿಚಾರದಲ್ಲೂ ಕೂಡ ಹಾಗೆ, ಅಂದ್ರೆ ಏನೇನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದನ್ನ ಜನರ ಮುಂದಿಡುವಂತ ಕೆಲಸ. ಆದರೂ ಕೂಡ ಆ ವಿಡಿಯೋವನ್ನ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ ಡಿಲೀಟ್ ಮಾಡಿಸಲಾಗ್ತಾ ಇದೆ. ಅದರ ಜೊತೆಗೆ ಮೊನ್ನೆ ಮೊನ್ನೆ ತಾನೇ ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ಆರ್ಡರ್ ಅನ್ನು ತರಲಾಗಿದೆ. ಹೆಚ್ಚು ಕಡಿಮೆ 9,000ಕ್ಕೂ ಅಧಿಕ ಲಿಂಕ್ಸ್ ಗಳನ್ನ ಡಿಲೀಟ್ ಮಾಡಿಸಲಾಗಿದೆ. ಸಹಜವಾಗಿ ಇರುವಂತ ಪ್ರಶ್ನೆ ಅಂದ್ರೆ ತಕ್ಷಣಕ್ಕೆ ಅದು ಹೇಗೆ ಸ್ಟೇ ಆರ್ಡರ್ ಸಿಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ತಕ್ಷಣಕ್ಕೆ ಅಷ್ಟೂ ವಿಡಿಯೋಗಳನ್ನ ನೋಡಿ ಅದು ಯಾವ ರೀತಿಯಾಗಿ ಇಂಥದೊಂದು ಆರ್ಡರ್ನ ಪಾಸ್ ಮಾಡ್ತಾರೆ ಅದು ಕೂಡ ಅರ್ಥ ಆಗ್ತಿಲ್ಲ. ನಾನು ಅದ್ರ ಬಗ್ಗೆ ಜಾಸ್ತಿ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನ್ಯಾಯಾಂಗ ನಿಂದನೆ ಅಂತ ಅದು ಅನ್ಸ್ಕೊಳ್ಳುತ್ತೆ. ಹೀಗಾಗಿ ಸಹಜವಾಗಿ ಇಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇದ್ದೇ ಇದೆ ಆ ಆರ್ಡರ್ಗೆ ಸಂಬಂಧಪಟ್ಟ ಹಾಗೆ. ಗ್ಯಾಗ್ ಆರ್ಡರ್ ಈಗಾಗಲೇ ನೀವೆಲ್ಲರೂ ಕೂಡ ಗಮನಿಸಿರಬಹುದು.
ನಮಗೊಂದು ಸ್ವಾತಂತ್ರ್ಯ ಅಥವಾ ನಮಗೊಂದು ಹಕ್ಕಿದೆ. ಆ ಆದೇಶವನ್ನ ನಾವು ಪ್ರಶ್ನೆಯನ್ನ ಮಾಡಬಹುದು ಅಥವಾ ಅದಕ್ಕೆ ತಡೆ ನೀಡುವಂತೆ ಕೋರಿ ನಾವು ಅದರ ಮೇಲಿನ ಹಂತದ ಕೋರ್ಟ್ಗೆ ಹೋಗುವಂತ ಅವಕಾಶ ಇದೆ. ಆ ಕಾರಣಕ್ಕಾಗಿ ಅದನ್ನ ಪ್ರಶ್ನಿಸಿ ಅಥವಾ ಆ ತಡೆಯಾಜ್ಞೆ ಏನಿತ್ತು ಅದಕ್ಕೆ ತಡೆ ನೀಡಬೇಕು ಅಂತ ಹೇಳಿ ನಮ್ಮ ವಕೀಲರ ಮೂಲಕ ನಮ್ಮ ಚಾನಲ್ನ ಕಡೆಯಿಂದ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಲಾಗಿತ್ತು. ಇವತ್ತು ಆ ವಿಚಾರ ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಸ್ತಾಪ ಆಗಿದೆ. ಚೀಫ್ ಜಸ್ಟಿಸ್ ಗವಾಯಿ ಅವರ ಮುಂದೆಯೇ ಅವರು ಆ ಸಂದರ್ಭದಲ್ಲಿ ಮೌಖಿಕವಾಗಿ ಹೇಳಿದ್ದೇನಪ್ಪಾ ಅಂದ್ರೆ, ನೀವು ಹೈಕೋರ್ಟ್ ಮೊದಲು ಹೋಗಬೇಕು, ಯಾಕಂದ್ರೆ ಸಿಟಿ ಸಿವಿಲ್ ಕೋರ್ಟ್ ಇಂದ ಆರ್ಡರ್ ಬಂತಲ್ಲ, ಅದಾದ ಬಳಿಕ ಹೈಕೋರ್ಟ್ ಹೋಗಬೇಕು, ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೆ ಬನ್ನಿ ಎನ್ನುವ ರೀತಿಯಲ್ಲಿ ಅವರು ಮೌಖಿಕವಾಗಿ ಇವತ್ತೊಂದು ಸೂಚನೆಯನ್ನ ಕೊಟ್ಟರು. ನಮ್ಮ ವಕೀಲರು ಅವರಿಗೆ ಕನ್ವಿನ್ಸ್ ಅನ್ನ ಮಾಡ್ತಾರೆ, ನಾವು ಯಾವ ಕಾರಣಕ್ಕಾಗಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಬಂದ್ವಿ ಅಂತ ಹೇಳಿ. ಹೆಚ್ಚು ಕಡಿಮೆ ಇನ್ನೊಂದು 2-3 ದಿನಗಳಲ್ಲಿ ಲಿಸ್ಟ್ ಆಗತ್ತೆ, ಬೆಂಚ್ ಮುಂದೆ ಬರುತ್ತೆ. ಆಗ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂಥ ನಿಲುವನ್ನ ತಾಳುತ್ತೆ, ಯಾವ ರೀತಿಯಾದಂಥ ಆದೇಶವನ್ನ ಹೊರಡಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಒಂದು ಭರವಸೆ ಇದೆ, ಒಂದೊಳ್ಳೆ ರೀತಿಯಾದಂಥ ಆದೇಶ ಬರಬಹುದು ಎನ್ನುವ ರೀತಿಯಲ್ಲಿ. ಈಗಾಗಲೇ ಒಂದಷ್ಟು ಕಡೆಗಳಲ್ಲಿ ಗಮನಿಸಿರ್ತೀರಿ ನೀವು, ಸುಪ್ರೀಂ ಕೋರ್ಟ್ ಅರ್ಜಿಯನ್ನೇ ವಿಚಾರಣೆಗೆ ಎತ್ತುಕೊಳ್ಳೋದಕ್ಕೆ ನಿರಾಕರಿಸ್ತು ಅಥವಾ ಡಿಸ್ಪೋಸ್ ಮಾಡ್ತು, ಆ ರೀತಿಯಾಗಿ ಏನೂ ಕೂಡ ಆಗಿಲ್ಲ. ಜಸ್ಟ್ ಇವತ್ತು ಪ್ರಸ್ತಾಪ ಆದ ಸಂದರ್ಭದಲ್ಲಿ ಒಂದು ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಹೈಕೋರ್ಟ್ ಹೋಗಿ ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೆ ಬನ್ನಿ, ನಿಯಮ ಇರೋದೇ ಆ ರೀತಿಯಲ್ಲಿ ಅಂತ ಹೇಳಿ. ನಾವು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಕೂಡ ಒಂದಷ್ಟು ಕಾರಣಗಳೆಲ್ಲವೂ ಕೂಡ ಇತ್ತು. ಇನ್ನೊಂದು 2-3 ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಒಂದು ಹೆಜ್ಜೆಯನ್ನ ಮುಂದಿಡಬೇಕಾಗಿತ್ತು. ಬರೀ ನಾವು ಮಾತಾಡ್ತಾ ಇದ್ರೆ, ಬರೀ ನಾವು ನಮ್ಗೆ ಅನ್ಯಾಯ ಆಯ್ತು, ವಿಡಿಯೋಗಳು ಡಿಲೀಟ್ ಆಯ್ತು, ಬ್ಲಾಕ್ ಆಯ್ತು ಅಂತ ಸುಮ್ಮನೆ ಕೂತ್ಕೊಂಡ್ರೆ ಇದು ಕಂಟಿನ್ಯೂ ಆಗತ್ತೆ. ನಾವು ನಮ್ಮನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ, ಆ ಅವಕಾಶವನ್ನ ಬಳಸ್ಕೊಳ್ಳುವಂತ ಕೆಲಸ ಮಾಡಬೇಕು. ಅಂಥದ್ದೊಂದು ಕೆಲಸ ಆಗಿದೆ. ಇಷ್ಟು ಹೇಳಿ ನಾನು ಇಲ್ಲಿ ಬಿಡ್ತೀನಿ, ಅದನ್ನು ತುಂಬಾ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ಮುಂದಿನ ವಿಚಾರಕ್ಕೆ ಬರೋಣ, SIT ವಿಚಾರಕ್ಕೆ. SIT ಬಗ್ಗೆ ಬಹಳ ನಿರೀಕ್ಷೆ ಇದೆ, ಯಾಕಂದ್ರೆ pranav mohanti ಅದರ ಮುಖ್ಯಸ್ಥರಾಗಿದ್ದಾರೆ. ತುಂಬಾ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅಂತ ಕರೆಸ್ಕೊಳ್ತಾ ಇದ್ದಂಥವರು, ಹಿಂದೆ ಇದ್ದಂತ ಎಲ್ಲ ಕಡೆಗಳಲ್ಲೂ ಕೂಡ ಒಳ್ಳೆ ಕೆಲಸವನ್ನ ಮಾಡಿದಂಥವರು. ವಕೀಲರ ತಂಡವೂ ಕೂಡ, ಸಾಕ್ಷಿದಾರನ ಪರ ವಕೀಲರು ಕೂಡ ಅವರೇ ಬೇಕು ಅಂತ ಕೇಳಿದ್ರು. ಅಂತಿಮವಾಗಿ ಅವರ ನೇತೃತ್ವದಲ್ಲಿ SIT ರಚನೆ ಮಾಡಲಾಗಿದೆ. ಅನುಚೇತ್ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಒಳ್ಳೆ ಆಫೀಸರ್. ಈ ಹಿಂದೆ soujanya case ಆದಾಗ ಅವರು ಪುತ್ತೂರು ವಿಭಾಗದಲ್ಲಿ SP ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಆಗಲೂ ಕೂಡ ತಮ್ಮ ಕೈಯಲ್ಲಿ ಏನ್ ಸಾಧ್ಯ ಆಗುತ್ತೋ ಅದನ್ನು ಮಾಡಿದ್ರು. ಆದ್ರೆ ಸ್ವಲ್ಪ ದಿನಗಳಲ್ಲೇ ಅವರು ಟ್ರಾನ್ಸ್ಫರ್ ಆಗುವಂತ ಪರಿಸ್ಥಿತಿ ಎದುರಾಯ್ತು. ಹಾಗೆ IPS ಆಗಿರುವಂತಹ Sowmya Latha ಅವರಿದ್ದಾರೆ, ಜಿತೇಂದ್ರ ಕುಮಾರ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ಒಳ್ಳೆ ಹೆಸರನ್ನ ಮಾಡಿರುವಂತಹ ಅಧಿಕಾರಿಗಳು. ಈ ಅಧಿಕಾರಿಗಳ ತಂಡ ಏನ್ ಮಾಡಿದೆ ಅಂದ್ರೆ, ಈಗ ತಮ್ಮ ತಂಡವನ್ನ ಇನ್ನಷ್ಟು ವಿಸ್ತರಣೆ ಮಾಡಿಕೊಂಡಿದ್ದಾರೆ. ಇನ್ನು 20 ಖಡಕ್ಕಾದಂತ ಅಧಿಕಾರಿಗಳು ಇವರ ತಂಡಕ್ಕೆ ಸೇರ್ಪಡೆ ಆಗಿದ್ದಾರೆ. ಅತ್ಯಂತ ಪಾರದರ್ಶಕವಾಗಿ ಹಾಗೆ ನೀಟಾಗಿ ತನಿಖೆ ನಡೀಲಿ ಎನ್ನುವಂತ ಕಾರಣಕ್ಕಾಗಿ ಅಧಿಕಾರಿಗಳನ್ನ ಆರಿಸುವಂತ ಸಂದರ್ಭದಲ್ಲೂ ಕೂಡ ಮುತುವರ್ಜಿಯನ್ನು ವಹಿಸಲಾಗಿದೆ. ಒಟ್ಟಾರೆಯಾಗಿ ಓರ್ವ SP, 2 DYSP, 4 ಇನ್ಸ್ಪೆಕ್ಟರ್ಗಳಿದ್ದಾರೆ, ಹಾಗೆ ಓರ್ವ CPI, 7 PSI, ಓರ್ವ ASI, ಹಾಗೆ 4 ಹೆಡ್ ಕಾನ್ಸ್ಟೇಬಲ್ಗಳನ್ನ ನೇಮಕ ಮಾಡಲಾಗಿದೆ. ಅಂದ್ರೆ IPS ಅಧಿಕಾರಿಗಳಿಂದ ಹಿಡಿದು ಹೆಡ್ ಕಾನ್ಸ್ಟೇಬಲ್ ವರೆಗೂ ಕೂಡ ಈ ತಂಡದಲ್ಲಿ ಇದ್ದಾರೆ. ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟಂತವ್ರು ಒಂದಿಬ್ಬರು ಆಫೀಸರ್ಸ್ ಇದ್ದಾರೆ. ಉಳಿದಂತವರೆಲ್ಲರೂ ಕೂಡ ಉಡುಪಿ, ಈ ಕುಂದಾಪುರ, ಬೈಂದೂರು, ಉತ್ತರ ಕನ್ನಡ ಈ ಭಾಗದವರು. ಅಂದ್ರೆ ಸರಿಯಾದ ರೀತಿಯಲ್ಲಿ ದಕ್ಷಿಣ ಕನ್ನಡದ ಟಚ್ಚು ಕೂಡ ಇರಬಾರ್ದು, ಅಂದ್ರೆ ಅವರು ಪೂರ್ವಾಗ್ರಹ ಪೀಡಿತರಾಗುವ ಸಾಧ್ಯತೆ ಇರುತ್ತೆ.
ಪೂರ್ತಿಯಾಗಿ ದಕ್ಷಿಣ ಕನ್ನಡದಿಂದ ದೂರನೂ ಇರಬಾರದು. ಅಂತಹ ಅಧಿಕಾರಿಗಳನ್ನ ಈ ಬಾರಿ ತಂಡಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ. ಹಾಗಾದ್ರೆ ಏನಾಗ್ತಾ ಇದೆ, SIT ಏನ್ ಮಾಡ್ತಿದೆ ಅಂದ್ರೆ, ಇವತ್ತು ಸಂಜೆ SIT ತಂಡ ಧರ್ಮಸ್ಥಳಕ್ಕೆ ಹೋಗುತ್ತೆ ಎನ್ನುವಂತ ಮಾಹಿತಿ ಇತ್ತು. ಆದ್ರೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಇವತ್ತು ಹೋಗೋದಿಲ್ಲ. ಇವತ್ತೊಂದು ಅವರೊಳಗಡೆ ಆಂತರಿಕ ಸಭೆಯನ್ನ ಮಾಡ್ತಾರಂತೆ. ಯಾಕಂದ್ರೆ ಇಲ್ಲಿಯವರೆಗೆ ಆ ತಂಡದ ಆಂತರಿಕ ಸಭೆ ಆಗಿರ್ಲಿಲ್ಲ. ಯಾಕಂದ್ರೆ ಈಗ ತಾನೇ ತಂಡ ಪೂರ್ಣ ಪ್ರಮಾಣದಲ್ಲಿ ರಚನೆ ಆಗಿದೆ. ಹೀಗಾಗಿ ಅವರೊಳಗಡೆ ಒಂದು ಆಂತರಿಕ ಸಭೆಯಾಗಿ ಒಬ್ರೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಜವಾಬ್ದಾರಿಯನ್ನ ಕೊಟ್ಟು, ಹಾಗೆ ನಾವು ಯಾವ ರೀತಿಯಾಗಿ ತನಿಖೆ ನಡೆಸಬೇಕು ಎನ್ನುವ ರೀತಿಯಲ್ಲಿ ಅವರೇ ಒಂದು ಚರ್ಚೆಯನ್ನ ಮಾಡಿ, ಬಹುತೇಕ ನಾಳೆ ಅವರು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಅದಕ್ಕೂ ಮುನ್ನ ಅವರು ದಕ್ಷಿಣ ಕನ್ನಡ SP ಕಚೇರಿಗೆ ಹೋಗ್ತಾರೆ, ಅಲ್ಲಿ ಅವ್ರ ಜೊತೆಗೆ ಚರ್ಚೆಯನ್ನ ಮಾಡ್ತಾರೆ. ಅದಾದ ನಂತರ Dharmasthala ಪೊಲೀಸ್ ಸ್ಟೇಷನ್ಗೆ ಬಂದು ಇಲ್ಲಿಯವರೆಗೆ ಏನೇನಾಗಿದೆ ತನಿಖೆ, ಆ ತನಿಖೆಯ ಫೈಲ್ ಅನ್ನ ಇವರ ಸುಪರ್ದಿಗೆ ತೆಗೆದುಕೊಳ್ತಾರೆ. ಅದಾದ ನಂತರ ಮೊದಲು ಮಾಡುವಂತ ಕೆಲಸ ಅಂದ್ರೆ ಸಾಕ್ಷಿದಾರನನ್ನ ಅವರ ಕಸ್ಟಡಿಗೆ ತೆಗೆದುಕೊಳ್ಬಹುದು. ಆತ ಆರೋಪಿ ಅಲ್ಲ, ಆದ್ರೂ ಕೂಡ ಕಸ್ಟಡಿಗೆ ತೆಗೆದುಕೊಳ್ಬಹುದು, ಅಥವಾ ಕೇವಲ ವಿಚಾರಣೆಗೆ ಅಂತ ಹೇಳಿ ಕರೆಸಿ ಸುದೀರ್ಘವಾಗಿ ವಿಚಾರಣೆಯನ್ನ ಮಾಡಿ ಆತನ ಮೇಲೆ ನಂಬಿಕೆ ಬಂತು ಅಂತ ಆದ್ರೆ ತಕ್ಷಣವೇ ಮುಂದಿನ ಪ್ರಕ್ರಿಯೆಯನ್ನು ನಡೆಸುವಂತ ಸಾಧ್ಯತೆ ಇದೆ. ಅಂದ್ರೆ ಎಕ್ಸುಮೇಷನ್ ಎಲ್ಲರೂ ಕೂಡ ಕೇಳ್ತಾ ಇರೋದು, ಆ ಸಮಾಧಿಯನ್ನ ಅಗಿಬೇಕು, ಅಸ್ಥಿಪಂಜರವನ್ನ ತೆಗಿಬೇಕು ಅಂತ ಅಂಥದ್ದೊಂದು ಪ್ರಕ್ರಿಯೆ. ಅದಾದ ಬಳಿಕ ಬಿಡಿ FSL, DNA test ಇಂಥದ್ದೆಲ್ಲವೂ ಕೂಡ ಇರುತ್ತೆ. DNA ಟೆಸ್ಟ್ಗೆ ಸದ್ಯಕ್ಕೆ ಲಭ್ಯ ಇರೋದು ಸುಜಾತ ಭಟ್ ಅವರ ತಾಯಿ, ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಮಾತ್ರ. ಇನ್ನು ಯಾರಾದ್ರೂ ದೂರುದಾರರು ಬಂದ್ರೆ DNA ಟೆಸ್ಟ್ಗೆ ಇನ್ನಷ್ಟು ಈಸಿ ಆಗುತ್ತೆ. ದೂರುದಾರರು ಬಂದ್ರೆ ಅವರ ವಿಚಾರಣೆಯೂ ಕೂಡ ನಡೆಯುತ್ತೆ. ಈಗಾಗಲೇ ಸುಜಾತ ಭಟ್ ಪರ ವಕೀಲರು ಕೂಡ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಮಂದಿ ನನ್ನನ್ನ ಸಂಪರ್ಕಿಸ್ತಾ ಇದ್ದಾರೆ. ಹೀಗಾಗಿ SIT ಒಂದು ಸಹಾಯವಾಣಿಯನ್ನ ತೆರೀಲಿ, ಯಾರಾದ್ರೂ ದೂರು ಕೊಡಬೇಕು ಅಂತಿದ್ರೆ ಆ ಸಹಾಯವಾಣಿಯ ಮೂಲಕ SIT ತಂಡವನ್ನ ಸಂಪರ್ಕಿಸ್ಲಿ ಎನ್ನುವ ರೀತಿಯಲ್ಲಿ ನೋಡೋಣ. ಅದಕ್ಕೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ ಹೇಳಿ ಮುಂದಿನ ಪ್ರಕ್ರಿಯೆಗಳನ್ನ ಕಾದು ನೋಡೋಣ. SIT ಅಂತೂ ಸದ್ಯಕ್ಕೆ ಪೂರ್ಣ ಪ್ರಮಾಣದ ರಚನೆ ಆಗಿದೆ. ನಾಳೆಯಿಂದ ಅಧಿಕೃತವಾಗಿ ಅವರು ತನಿಖೆಯನ್ನ ಆರಂಭಿಸುವಂತ ಸಾಧ್ಯತೆ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಎಕ್ಸಿಮೇಷನ್ ಪ್ರಕ್ರಿಯೆಯು ಕೂಡ ಆರಂಭ ಆಗಬಹುದು. ಹಾಗೆ ಈಗ ಸಿಕ್ಕಿರುವಂತಹ ಇನ್ನೊಂದು ಮಾಹಿತಿಯ ಪ್ರಕಾರ ಇದೀಗ SIT ಅಧಿಕಾರಿಗಳು ಸ್ಥಳೀಯ ಪೊಲೀಸ್ ಠಾಣೆಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ನಮಗೊಂದು 20ರಿಂದ 30 ವರ್ಷದ ಕಂಪ್ಲೀಟ್ ಕ್ರೈಮ್ ರೆಕಾರ್ಡ್ಸ್ ಬೇಕು ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 2003ರಿಂದ 2013ರ ನಡುವೆ ಬರೋಬ್ಬರಿ 452 ಅಸಹಜ ಸಾವಾಗಿತ್ತು ಅಥವಾ ಅಸ್ವಾಭಾವಿಕವಾದಂತ ಸಾವಾಗಿತ್ತು. RTI ಅಡಿ ತೆಗೆದುಕೊಂಡಿರುವಂತ ಮಾಹಿತಿ ಇದು. 452 ಅಸಹಜ ಸಾವು. ಅದು Dharmasthala ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುವಂತವರು ಕೂಡ ಇದ್ದಾರೆ, ಉಜಿರೆ ಗ್ರಾಮದವರು ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅದು. ಅದರಲ್ಲಿ ಅತಿ ಹೆಚ್ಚು ಈ ಧರ್ಮಸ್ಥಳದ ಆಸುಪಾಸಿನಲ್ಲಿ ಆದಂತ ಸಾವು. ಅಂದ್ರೆ ಮುಂಚೆ Dharmasthala ಸ್ಟೇಷನ್ ಅಂತ ಇರಲಿಲ್ಲ, ಮುಂಚೆ ಔಟ್ ಪೋಸ್ಟ್ ಅಂತಿತ್ತು. ಅದಾದ ಬಳಿಕ Dharmasthala ಪೊಲೀಸ್ ಸ್ಟೇಷನ್ ಆಗುತ್ತೆ. ಮುಂಚೆ ಎಲ್ಲವೂ ಕೂಡ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ರಿಪೋರ್ಟ್ ಆಗ್ತಾ ಇತ್ತು. ಒಟ್ಟಾರೆಯಾಗಿ 452 ಅಸಹಜ ಸಾವು. ಅದರಲ್ಲಿ ಅಪ್ರಾಪ್ತರಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ, ವಯಸ್ಸಾದಂತವರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಒಂದು ರಿಪೋರ್ಟ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನೀವು ಇಲ್ಲಿ ಗಮನಿಸಿ, 2001ರಿಂದ 2012ರವರೆಗೆ 452, 2013ರಿಂದ soujanya ಸಾವನ್ನಪ್ಪಿದ ಬಳಿಕ 2013ರಿಂದ 2020ರವರೆಗೆ 98 ಮಂದಿ, ಅಂದ್ರೆ 2013ಕ್ಕೂ ಮುಂಚೆ ಹೋಲಿಸ್ಕೊಂಡ್ರೆ ಆ ಸಾವಿನ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ. ಅಂದ್ರೆ ಅದರ ಕೇವಲ ಒಂದು ಪಟ್ಟು. ಆದ್ರೆ ಅದಕ್ಕೂ ಮುಂಚಿನ 10 ವರ್ಷಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಸಾವು ಆಗಿದೆ. ಅಂದ್ರೆ ಸಾವು ಅಂದ್ರೆ ಎಲ್ಲವೂ ಕೊಲೆಯೇ ಅಂತೇಳಿ ನಾವು ಈ ಕ್ಷಣ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನು ಬೇಕಾದ್ರೂ ಆಗಿರುವಂತ ಸಾಧ್ಯತೆ ಇದೆ. ಅದರಲ್ಲಿ ಎಷ್ಟು ಹಂಗೆ ಮಣ್ಣು ಸೇರಿದ್ದಾವೋ, ಅದು ಎಷ್ಟು ಕಾನೂನು ಪ್ರಕ್ರಿಯೆ ಒಳಪಟ್ಟಿದ್ದಾವೋ ಯಾವುದು ಕೂಡ ಗೊತ್ತಿಲ್ಲ. ಸದ್ಯ SIT ಅದನ್ನ ತಡಕಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಎರಡು ರೀತಿಯಲ್ಲಿ ಆಗಿದೆ. ಒಂದಷ್ಟು ಶವಗಳನ್ನ ಗುರುತಿಸಲಾಗಿದೆ, UDR ಅನ್ನ ದಾಖಲಿಸ್ಕೊಳ್ತಾರೆ. ಅಂದ್ರೆ ಅದು ಯಾರು ಅಂತ ಹೇಳಿ ಗುರುತಿಸ್ತಾರೆ. ಗುರುತಿಸಿ ಅವರ ಫ್ಯಾಮಿಲಿಗೂ ಕೂಡ ವಿಚಾರವನ್ನ ತಿಳಿಸ್ತಾರೆ, ಜೊತೆಗೆ ಪೋಸ್ಟ್ ಮಾರ್ಟಮ್ಗೂ ಕೂಡ ಕಳಿಸ್ತಾರೆ. ಅದಾದ ಬಳಿಕ ಪಂಚಾಯಿತಿಯ ಗಮನಕ್ಕೆ ತಂದು ದಫನ್ ಕೂಡ ಮಾಡ್ತಾರೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ದಾಖಲೆಯನ್ನ ಕೂಡ ಇಡಬೇಕಾಗತ್ತೆ. ಹಾಗಂತ ಮಾತ್ರ ಅರಣ್ಯ ಪ್ರದೇಶದಲ್ಲೆಲ್ಲ ದಫನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅವ್ರು ಕೊಡ್ತಿರುವಂತ ಕಾರಣ ಅಂದ್ರೆ 2005ರವರೆಗೆ ಸಮಾಧಿ ಇರಲಿಲ್ಲ, ಆ ಕಾರಣಕ್ಕಾಗಿ ನಾವೆಲ್ಲ ಕಡೆಯಲ್ಲೂ ಕೂಡ ಮಾಡಿದ್ದೀವಿ ಅಂತ. ಸಮಾಧಿ ಇಲ್ಲದೆ ಇದ್ರೂ ಕೂಡ ಈ ರಿಸರ್ವ್ ಫಾರೆಸ್ಟ್ ಅಂತ ಏನ್ ಕರಿತೀವಿ ಅಲ್ಲೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಆ ಭಾಗದಲ್ಲಿ ತುಂಬಾ ರಿಸರ್ವ್ ಫಾರೆಸ್ಟ್ ಎಲ್ಲವೂ ಕೂಡ ಇದೆ. ನೋಡೋಣ ಮುಂದೆ ಅವೆಲ್ಲವೂ ಕೂಡ ಚರ್ಚೆಗೆ ಬರುತ್ತೆ ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ತಡ್ಕಾಡ್ತಾರೆ. ಏನೇನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ನೋಡ್ತಾರೆ, ಸರಿಯಾದ ರೀತಿಯಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆಯಾ, ಪೋಸ್ಟ್ ಮಾರ್ಟಮ್ ಅಲ್ಲಿ ಏನಿದೆ, ಯಾವ್ದಾದ್ರು ಅತ್ಯಾಚಾರ ಆಗಿದೆಯಾ, ಅಥವಾ ಯಾವ ರೀತಿ ಬೇರೆ ರೀತಿಯಲ್ಲಿ ಏನಾದ್ರು ಕೊಲೆ ಮಾಡಿದ್ದಾರೆ, ಏನು ಎತ್ತ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಇದೀಗ ಮತ್ತೊಮ್ಮೆ ಮಾಡಲಾಗುತ್ತೆ. ಜೊತೆಗೆ ಅವ್ರ ಫ್ಯಾಮಿಲಿಯವರ ಗಮನಕ್ಕೆ ತರಲಾಗಿದೆಯಾ, ತರದೇ ಏನಾದ್ರೂ ದಫನ್ ಮಾಡಿದ್ದಾರಾ, ಜೊತೆಗೆ ಯಾವ ಸ್ಥಳದಲ್ಲಿ ದಫನ್ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ಕೆದಕುವಂತ ಕೆಲಸ ಆಗುತ್ತೆ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದೀಗ ಬಹಳ ಚರ್ಚೆಯಲ್ಲಿರುವಂತ ವಿಚಾರ ಅಂದ್ರೆ ಅನಾಥ ಶವಗಳಿಗೆ ಸಂಬಂಧಪಟ್ಟ ಹಾಗೆ ಅನಾಥ ಶವಗಳು ಅಂತ ಹೇಳಿ ಹೇಗೆ ಗುರುತಿಸಿದ್ರಿ, ಅಥವಾ ಅನಾಥ ಶವಗಳನ್ನ ಯಾವ ರೀತಿಯಾಗಿ ನೀವು ದಫನ್ ಮಾಡಿದ್ದೀರಿ ಅಂತ. ಯಾಕಂದ್ರೆ ಅವುಗಳನ್ನ ಸುಡುವ ಹಾಗಿಲ್ಲ, ಅವುಗಳನ್ನ ಹೂಳ್ಬೇಕಾಗತ್ತೆ. ಯಾಕಂದ್ರೆ ಮುಂದೆ ಯಾವತ್ತು ಬೇಕಾದ್ರೂ ದೇಹ ಬೇಕಾಗಬಹುದು ಎನ್ನುವಂತ ಸ್ಥಿತಿಯಲ್ಲಿ. ಹೀಗಾಗಿ ಅನಾಥ ಶವಗಳಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಅವರ ತನಿಖೆ ಇನ್ನಷ್ಟು ತೀವ್ರಗೊಳ್ಳುತ್ತೆ. ಅಂದ್ರೆ ಅವರ ಫ್ಯಾಮಿಲಿಯವ್ರನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಲಿಲ್ವಾ, ಅಂಥದ್ದೊಂದು ಪ್ರಯತ್ನ ಆಗಿತ್ತಾ, ಏನು ಎತ್ತ, ಅದೆಲ್ಲವನ್ನು ಕೂಡ ಕೆದಕುವಂತ ಕೆಲಸ ಆಗತ್ತೆ. ಇಲ್ಲಿ ಅದೇ ಎರಡು ರೀತಿಯಲ್ಲಿ, ಒಂದು ಶವಗಳನ್ನ ಗುರುತಿಸಲಾಗಿದೆ ಎನ್ನುವ ರೀತಿಯಲ್ಲಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಯಾರು ಏನು ಎತ್ತ ಅಂತ, ಮತ್ತೊಂದು ಅನಾಥ ಶವಗಳು, ಇವೆರಡಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಡೀಟೇಲ್ ಆಗಿ ಇದೀಗ ವರದಿಯನ್ನ ತರಿಸಿಕೊಳ್ಳಲಾಗುತ್ತೆ. ಅದರ ಜೊತೆಗೆ ಎಲ್ಲರ ಆಗ್ರಹ ಇರೋದಂದ್ರೆ ಹಿಂದೆ ಒಂದಷ್ಟು ಪ್ರಕರಣಗಳು ಕೂಡ ಬಹಳ ಸುದ್ದಿಯಲ್ಲಿದ್ವಲ್ಲ, ಅಂಥದ್ದು ಕೂಡ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬರಲಿ ಅಥವಾ ಅವುಗಳಿಗೆ ಸಂಬಂಧಪಟ್ಟಾಗಿಯೂ ಕೂಡ ತನಿಖೆ ಆಗಲಿ ಅಂತ. ಉದಾಹರಣೆಗೆ ಪದ್ಮಲತಾ ಪ್ರಕರಣ ಬಹಳ ಚರ್ಚೆಯಲ್ಲಿದೆ, ವೇದವಲ್ಲಿ ಪ್ರಕರಣ ಚರ್ಚೆಯಲ್ಲಿದೆ, ಡಬಲ್ ಮರ್ಡರ್ಗೆ ಸಂಬಂಧಪಟ್ಟ ಹಾಗೆ ಆನೆ ಮಾವುತ ಹಾಗೆ ಸಹೋದರಿ, ಅದೇ ರೀತಿಯಾಗಿ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವೆಲ್ಲವೂ ಕೂಡ ಮತ್ತೊಮ್ಮೆ SITಯ ಈ ವ್ಯಾಪ್ತಿಯಲ್ಲೇ ತನಿಖೆ ಆಗಲಿ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಇದೀಗ ನಡೀತಾ ಇದೆ. ನೋಡೋಣ SIT ಏನ್ ಮಾಡುತ್ತೆ ಅಂತ ಹೇಳಿ. ಅವ್ರು 3 ತಿಂಗಳ ಒಳಗಡೆ ವರದಿಯನ್ನ ಕೊಡಬೇಕಾಗಿದೆ. ಹೀಗಾಗಿ ಅದೇ ರೀತಿಯಲ್ಲಿ ಅವರು ಅಂದ್ರೆ ತ್ವರಿತಗತಿಯಾಗಿ ಬಹಳ ವೇಗವಾಗಿ ಅವರು ತನಿಖೆಯನ್ನು ನಡೆಸುವಂತ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಮತ್ತೊಂದು ಏನಾಗಿತ್ತಂದ್ರೆ, ಈ ರೀತಿಯಾಗಿ ಅಲ್ಲಿ ಚರ್ಚೆ ಆಗ್ತಿರೋದು ಪ್ರಥಮ ಬಾರಿಗಲ್ಲ. ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, 1984ರ ಸಂದರ್ಭದಲ್ಲಿ ಸದನದಲ್ಲೇ ಇಂತಹ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, Dharmasthala ದ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಿತ್ತು. ಯಾಕೆ ಜನ ದೂರು ಕೊಡೋದಿಕ್ಕೆ ಹೋಗೋದಿಲ್ಲ ಅಂತ. ಅಂದ್ರೆ ನಮ್ಮ ಫ್ಯಾಮಿಲಿಯವರು ಯಾರೋ ಒಬ್ರು ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ. ಗೊತ್ತಾಗ್ತಿದ್ದ ಹಾಗೆ ನಾವು ಅಲ್ಲಿ ಸ್ಥಳೀಯ ಠಾಣೆಗೆ ದೂರು ಕೊಡೋದಕ್ಕೆ ಹೋದಾಗ ದೂರು ಕೊಟ್ಟವರ ಮೇಲೆ ದೌರ್ಜನ್ಯ ಆಗ್ತಾ ಇತ್ತು. ನಾನು ಹೇಳ್ತಾ ಇಲ್ಲ, ಸದನದಲ್ಲೇ ಈ ವಿಚಾರ ಚರ್ಚೆ ಆಗಿದೆ. ಸದನದಲ್ಲಿ ಚರ್ಚೆ ಆದ್ರೆ ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ, ನಿಮಗೆ ಗೊತ್ತಿದೆ. ರೆಕಾರ್ಡ್ ಆಗಿರುವಂತ ಒಂದು ವಿಚಾರವೇ ಕೂಡ ಇದೆ. ಈ ರೀತಿಯಾಗಿ ದೂರು ಕೊಡೋದಕ್ಕೆ ಹೋದಂತವರಿಗೆ ಬಹಳ ಹಿಂಸೆ ಕೊಟ್ಬಿಟ್ಟಿದ್ರು ಪೊಲೀಸರು. ಆ ಕಾರಣಕ್ಕಾಗಿ ಅಲ್ಲಿ ತುಂಬಾ ಜನ ದೂರು ಕೊಡೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಇಂಥದ್ದೆಲ್ಲವೂ ಕೂಡ ಆಗಿದೆ. ನೋಡೋಣ, ಅವೆಲ್ಲವೂ ಕೂಡ ಒಂದೊಂದಾಗಿ ಹೊರಗಡೆ ಬರ್ಲಿ. ಇನ್ನೊಂದು ಕಡೆಯಿಂದ 2018ರ ಸಂದರ್ಭದಲ್ಲಿ ಉಗ್ರಪ್ಪನವರು ಕೂಡ ಇದಕ್ಕೆ ಸಂಬಂಧಪಟ್ಟ ಒಂದು ವರದಿಯನ್ನ ಕೊಟ್ಟಿದ್ರು. ಯಾರು ಉಗ್ರಪ್ಪನವರು ಅಂದ್ರೆ ಮಾಜಿ ಸಂಸದರು, ಜೊತೆಗೆ ವಕೀಲರು ಕೂಡ ಹೌದು, ಕಾಂಗ್ರೆಸ್ನ ಪ್ರಮುಖ ನಾಯಕ. ಹಾಗೆ 2015-16 ಸಂದರ್ಭದಲ್ಲಿ ಬಹಳ ರೇಪ್ ಅಂಡ್ ಮರ್ಡರ್ ಆಗ್ತಿದ್ದ ಕಾರಣಕ್ಕಾಗಿ ಮಕ್ಕಳು ಮತ್ತೆ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ತಡೆಯೋದಕ್ಕೆ ಒಂದು ವರದಿಯನ್ನ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಡ್ತಾರೆ. ಆಗ ಉಗ್ರಪ್ಪನವರು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಿ ಒಂದು 40 ಜನರ ತಂಡವನ್ನು ರಚನೆ ಮಾಡಿಕೊಂಡು ಒಂದು 6,000 ಪುಟಗಳ ವರದಿಯನ್ನ ಕೊಟ್ಟಿದ್ರು. ಆಗ ಬಹಳ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಅವರೇ ಸ್ವತಃ ಶಾಕ್ಗೆ ಒಳಗಾಗ್ಬಿಟ್ಟಿದ್ರು. ಅಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಕರೆಸಿದ್ರು, ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ರು, ಈ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಯಾಕ್ರಿ ಇಷ್ಟೊಂದು ಸಾವಾಗ್ತಾ ಇದೆ, ಈ ಪರಿಯಾಗ ಸಹಜ ಸಾವು ಅಂತ. ಆಗ ಪೊಲೀಸರು ಅವ್ರಿಗೆ ಉತ್ತರವನ್ನ ಕೊಡ್ತಾರೆ, ಸರ್ ಇದು ಧಾರ್ಮಿಕ ಕ್ಷೇತ್ರ, ಪುಣ್ಯ ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ ಜನ ಬಂದು ಸಾಯ್ತಿದ್ದಾರೆ ಅಂತ. ಆಗ ಉಗ್ರಪ್ಪನವರು ಅವ್ರಿಗೆ ಮರು ಪ್ರಶ್ನೆ ಮಾಡ್ತಾರೆ, ನಮ್ಮಲ್ಲಿ ಬೇಕಾದಷ್ಟು ಧಾರ್ಮಿಕ ಕ್ಷೇತ್ರಗಳಿದ್ದಾವೆ, ತಿರುಪತಿ ಇದೆ, ಹಾಗೆ ಬೇರೆ ಬೇರೆ ಒಂದಷ್ಟು ಉದಾಹರಣೆಯನ್ನು ಕೂಡ ಕೊಡ್ತಾರೆ, ಅಲ್ಲೆಲ್ಲೂ ಯಾಕೆ ಆಗ್ತಾ ಇಲ್ಲ, ಶೃಂಗೇರಿ ಸೇರಿದಂತೆ ಬೇರೆ ಬೇರೆ ಇದೆ, ಇಲ್ಲೇ ಯಾಕೆ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ ಅವರು ಕೂಡ ಪ್ರಶ್ನೆಯನ್ನು ಮಾಡಿದ್ರು. ಆಗ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ನೋಡ ಇದಕ್ಕೆ ಸಂಬಂಧಪಟ್ಟಾಗ ನಾವು ಕೂಡ ಸರಿಯಾದ ರೀತಿಯಲ್ಲಿ ಒಂದು ರಿಸರ್ಚ್ ಅನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಅವ್ರಿಗೆ ಭರವಸೆಯನ್ನು ಕೊಟ್ಟಿದ್ರು. ಒಟ್ಟಾರೆಯಾಗಿ ಉಗ್ರಪ್ಪನವರು ಆಗ ಶಾಕ್ಗೆ ಒಳಗಾಗಿ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ರು. ಅಂದ್ರೆ ಬಹಳ ಅಸಹಜ ಸಾವಾಗ್ತಿದೆ, ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಸಾವು ಈ ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ. ಈಗ ಆ ಅಸಹಜ ಸಾವುಗಳ ವಿಚಾರ ಎಲ್ಲವೂ ಕೂಡ ಮತ್ತೊಮ್ಮೆ ಮುನ್ನೆಲೆಗೆ ಬಂದು ಈ ತನಿಖೆಯ ವ್ಯಾಪ್ತಿಗೆ ಒಳಪಡುತ್ತೆ. ಇದಿಷ್ಟು ಸದ್ಯ ಆಗಿರುವಂತಹ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. Thank you.